Hello friends, drishti bottu ಇಂದಿನ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗೆ ತುಂಬ ಖುಷಿಯಾದ ಒಂದು ವಿಚಾರ ಅಂತ ಹೇಳ್ಬೋದು. ದತ್ತ ದೃಷ್ಟಿ ಕೊನೆಗೂ ಒಂದಾಗ್ತಾ ಇದ್ದಾರೆ. ಇಲ್ಲಿ ಏನು ಇವಳು ಬಿಳಿ ಬಣ್ಣ ಗೊತ್ತಾಗಿ ಇನ್ನೇನು ರಾದ್ಧಾಂತ ಆಗ್ಬೋದು, ದೃಷ್ಟಿಯನ್ನು ಮನೆಯಿಂದ ಹೊರಗೆ ಹಾಕಬೇಕು ಅಂತ ಹೇಳಿ ಅಂದ್ಕೊಂಡ್ರೆ ಇಲ್ಲಿ ಇಲ್ಲಿ ಅಬ್ಬಕ್ಕ ದೇವಿಯವರು ಮೊದಲ ರಾತ್ರಿಗೆ ದಿನ ನೋಡಿ ಶಾ ಮೊದಲ ದಿನದ ಮೊದಲ ರಾತ್ರಿಯ ಶಾಸ್ತ್ರವನ್ನು ಏರ್ಪಾಡು ಮಾಡಿದ್ದಾರೆ. ಇನ್ನು ಮೊದಲ ದಿನದ ಶಾಸ್ತ್ರ ಏರ್ಪಾಡಾಗಬೇಕು ಅಂತ ಹೇಳಿ ಸೈಲೆಂಟ್ ಹೇಳಬೇಕಾದ್ರೆ, ಕಿಶೋರ್ ಹೇಳಬೇಕಾದ್ರೆ ಇಲ್ಲಿ ಅಬ್ಬಕ್ಕ ದೇವಿ ಫಿಕ್ಸ್ ಮಾಡಿ ಆಗಿದೆ. ಯಾವಾಗ ಮೊದಲ ದಿನದ ಶಾಸ್ತ್ರ ಅಂತ ಹೇಳಿ ಸೈಲೆಂಟ್ ಕೇಳಬೇಕಾದ್ರೆ ಅಬ್ಬಕ್ಕ ತಾಯಿ ಹೇಳ್ತಾರೆ, ಇವತ್ತೇ ಮೊದಲ ದಿನದ ಶಾಸ್ತ್ರ, ಇನ್ನೂ ನಿಧಾನ ಮಾಡಲಿಕ್ಕಿಲ್ಲ. ಇಷ್ಟು ದಿನ ದತ್ತ ಮತ್ತು ದೃಷ್ಟಿಯ ಸಂಸಾರ ಜೀವನ ಇಷ್ಟು ನಿಧಾನವಾಗಿ ಆಗ್ತಾ ಇತ್ತು, ಇನ್ನೂ ಇಷ್ಟು ನಿಧಾನವಾಗಿ ಕತೆ ಹೋಗಲ್ಲ, ಫಾಸ್ಟಾಗಿ ಕತೆ ಹೋಗುತ್ತೆ ಅಂತ ಹೇಳಿ ಅಬ್ಬಕ್ಕ ತಾಯಿ ಹೇಳ್ತಾರೆ. ಹಾಗೆ ಇವತ್ತೇ ಅವರ ಮೊದಲ ದಿನ, ಮೊದಲ ರಾತ್ರಿಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಹಾಗೆ ಈ ಮನೆ ಗಂಡಸರೆಲ್ಲ ಸೇರಿ, ಕಿಶೋರ, ಸೈಲೆಂಟ್, ಬಜರಂಗಿ ನೀವೆಲ್ಲರೂ ಸೇರಿ ದತ್ತನನ್ನು ಅಲಂಕಾರ ಮಾಡಬೇಕು, ಹಾಗೆ ರೂಮನ್ನು ಅಲಂಕಾರ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಹಾಗೆ ಹೆಣ್ಮಕ್ಕಳ ಹೆಣ್ಮಕ್ಕಳೆಲ್ಲ ಸೇರಿ ದೃಷ್ಟಿಯನ್ನು ಅಲಂಕಾರ ಮಾಡಬೇಕು, ದೃಷ್ಟಿಯನ್ನು ಸುಂದರವಾಗಿ ರೆಡಿ ಮಾಡಬೇಕು ಅಂತ ಹೇಳಿ ಅಬ್ಬಕ್ಕ ತಾಯಿ ಹೇಳ್ತಾರೆ. ಇದನ್ನೆಲ್ಲ ಕೇಳಿಕೊಂಡು ಶರಾವತಿಗೆ ಸಹಿಸ್ಲಿಕ್ಕೆ ಆಗ್ತಿಲ್ಲ, ಆದರೂ ಕೂಡ ಅಮ್ಮನ ಎದುರು ಆಯ್ತಮ್ಮ ಅಂತ ಹೇಳಿ ಹೇಳ್ತಾರೆ. ಚೆನ್ನಮ್ಮನ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಅಮ್ಮ ಅಯ್ಯೋ ಈ ಸತ್ಯ ಗೊತ್ತಾಗಿ ಹೇಗಾಗುತ್ತಾ ಅಂತ ಹೇಳಿ ದುಃಖದಲ್ಲಿ ಚೆನ್ನಮ್ಮ ದೃಷ್ಟಿಯನ್ನು ನೋಡಲಿಕ್ಕೆ ಅಂತೇಳಿ ಬಂದ್ಲು. ದೃಷ್ಟಿಗೆ ಸಪೋರ್ಟಾಗಿ ನಿಂತ್ಕೊಳ್ಳಿಕ್ಕೆ ಬೇಕಾಗಿ ಚೆನ್ನಮ್ಮ ಬಂದರು. ಆದರೆ ಇಲ್ಲಿ ಆದದ್ದೇ ಬೇರೆ. ದೃಷ್ಟಿಯನ್ನು ದೃಷ್ಟಿ ತುಂಬ ಸಂತೋಷವಾಗಿದ್ದಾಳೆ, ದತ್ತ ಕ್ಷಮಿಸಿದ್ದಾನೆ. ಇದನ್ನು ನೋಡಿ ಚೆನ್ನಮ್ಮನಿಗಂತೂ ತುಂಬಾ ಖುಷಿಯಾಗ್ತದೆ. ಹಾಗೆ ದತ್ತ ಮತ್ತು ದೃಷ್ಟಿಯ ಹನಿಮೂನು ಕೂಡ ಇವತ್ತೇ, ಸಾರಿ ಹನಿಮೂನಲ್ಲ, ಮೊದಲ ರಾತ್ರಿ ಕೂಡ ಇವತ್ತೇ ಅಂತ ಹೇಳಿ ಫಿಕ್ಸ್ ಆಗಿರುತ್ತದೆ. ಕೋಣೆ ಎಲ್ಲ ಅಲಂಕಾರ ಮಾಡಿರ್ತದೆ, ಬೆಡ್ಡಲ್ಲಿ ಹೂವಿನ ಅಲಂಕಾರ, ಹಣ್ಣು, ಸ್ವೀಟ್ಸು ಎಲ್ಲ ತಂದಿಡ್ತಾರೆ. ದತ್ತನನ್ನು ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿರ್ತಾನೆ. ದತ್ತ ಚಡಪಡಿಸ್ತಾ ಇರ್ತಾನೆ, ಇನ್ನೇನು ದೃಷ್ಟಿ ಬರಬೇಕು, ಹಾಲನ್ನು ಹಿಡ್ಕೊಂಡು ದೃಷ್ಟಿ ಬರಬೇಕು ಅಂತ ಹೇಳಿ ದತ್ತ ಯಾವಾಗಲೂ ಈ ಗಂಡಸರೇ ಯಾಕೆ ಕಾಯಬೇಕು, ಹೆಣ್ಮಕ್ಳು ಕಾಯಬೇಕು, ನಾವ್ಯಾಕೆ ಕಾಯೋದು, ಇನ್ನು ನೆಕ್ಸ್ಟ್ ಹನಿಮೂನಿಗೆ ನೆಕ್ಸ್ಟ್ ಫಸ್ಟ್ ನೈಟಿಗೆ ಹೆಣ್ಮಕ್ಳು ಕಾಯೋ ಹಾಗೆ ಮಾಡಬೇಕು ಅಂತೇಳಿ ಅನ್ಕೋತಾ ಇರ್ತಾನೆ. ಅಬ್ಬಕ್ಕ ತಾಯಿ ದೃಷ್ಟಿಗೆ ಹೇಳ್ತಾಳೆ, ಏ ಏನಮ್ಮ ಇವತ್ತು ಮೊದಲ ರಾತ್ರಿ, ಇನ್ನು ಒಂಬತ್ತು ತಿಂಗಳಿಗೆ ಈ ಮನೆಯಲ್ಲಿ ತೊಟ್ಲು ತೂಗಬೇಕು ಅಂತ ಹೇಳಿ ಹೇಳ್ತಾರೆ. ಇದನ್ನು ಕೇಳಿ ತುಂಬಾ ನಾಚಿಕೊಂಡು ನೀರಾಗ್ತಾಳೆ ದೃಷ್ಟಿ. ಎಲ್ಲ ದತ್ತನ ಮುಖ ಅಂತೂ ನಾಚಿಕೆಯಲ್ಲಿ ಎಲ್ಲರೂ ದತ್ತನನ್ನು ನೋಡಿ ನಗ್ತಾ ಇರ್ತಾರೆ. ಅಯ್ಯೋ ಈಗ ಇವತ್ತು ಮೊದಲ ರಾತ್ರಿ ಬೇಕಾ ಅಂತ ಹೇಳುವ ರೀತಿಯಲ್ಲಿ ದತ್ತ ಪ್ರಶ್ನೆ ಮಾಡ್ತಾನೆ. ಆಗ ಸೈಲೆಂಟ್ ತಮಾಷೆಯಾಗಿ ಆ ದತ್ತ ಅವರಿಗೆ ಇವತ್ತು ಇಷ್ಟ ಇಲ್ಲ ಅಂತೆ ಅಂತ ಹೇಳಿ ಹೇಳ್ತಾರೆ. ಆಗ ನಾನು ಯಾವಾಗ ಹೇಳ್ದೆ ಅಂತೇಳಿ ದತ್ತ ಹೇಳ್ತಾನೆ. ದತ್ತನ ಮಾತನ್ನು ಕೇಳಿ ಎಲ್ಲರೂ ಕೂಡ ನಗ್ತಾರೆ. ದೃಷ್ಟಿ ಕೂಡ ನಾಚಿಕೆಯಿಂದ ದತ್ತನನ್ನು ನೋಡ್ತಾಳೆ. ಇದನ್ನೆಲ್ಲ ನೋಡಿ ಇಲ್ಲಿ ಹೇಮಾ ಮತ್ತು ನೇತ್ರ, ಶರಾವತಿ ಅವರಿಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವರ ಮುಖ ಹುಳಿ ಹುಳಿಯಾಗಿರ್ತದೆ.
ಅದೇ ರೀತಿ ಬೇರೆಲ್ಲರೂ ಕೂಡ, ಕಿಶೋರ್ ಆಗಿರ್ಬೋದು, ಮನೆಯವರೆಲ್ಲರೂ ಕೂಡ ಸಂತೋಷ ಪಡ್ತಾರೆ. ಆ ಮೂವರು ಅಕ್ಕ ತಂಗಿಯರು ಮಾತ್ರ ಮನಸ್ಸಲ್ಲೇ ಹೊಟ್ಟೆ ಉರಿ ಪಡ್ಕೊಳ್ತಾ ಇರ್ತಾರೆ. ಅಬ್ಬಕ್ಕ ತಾಯಿ ಚೆನ್ನಮ್ಮನ ಹತ್ರ ಹೇಳ್ತಾರೆ, ಇಷ್ಟು ಸುಂದರವಾದ ಮಗಳಿ ಇರುವಾಗ ಅವಳಿಗೆ ಕಪ್ಪು ಮಸಿ ಹಚ್ಚಿ ಇರಬೇಕಾದ್ರೆ ನಿಮಗೆ ಎಷ್ಟು ದುಃಖ ಆಗಿರಬೇಕು. ಅಷ್ಟು ಸುಂದರವಾದ ಹುಡುಗಿಯನ್ನು ಆ ಥರ ಮಸಿ ಹಚ್ಚಿ ನೀವು ಇರಬೇಕು ಅಂತ ಆದರೆ ನಿಮ್ಮ ಅಸಹಾಯಕತೆ ನಮಗೆ ಅರ್ಥ ಆಗ್ತದೆ. ನೀವು ಮಾಡಿದ್ದು ಖಂಡಿತ ತಪ್ಪಲ್ಲ. ನಾವು ದೃಷ್ಟಿಯನ್ನು ತುಂಬಾ ಗೌರವಿಸ್ತೇವೆ, ಅವಳನ್ನು ಪ್ರೀತಿಸ್ತೇವೆ, ದೃಷ್ಟಿಯನ್ನು ಒಪ್ಪಿಕೊಂಡಿದ್ದೇವೆ ಅಂತ ಹೇಳಿ ಹೇಳುವಾಗ ಚೆನ್ನಮ್ಮನಿಗಂತೂ ತುಂಬಾ ಸಂತೋಷ ಆಗ್ತದೆ. ಹಾಗೆ ಬೇಗನೆ ಫಸ್ಟ್ ನೈಟಿಗೆಲ್ಲ ರೆಡಿ ಮಾಡಿಕೊಳ್ತಾರೆ. ದತ್ತ ರೆಡಿಯಾಗಿ ಕೂತಿದ್ದಾನೆ. ಹಾಗೆ ಇತ್ತ ಕಡೆ ದೃಷ್ಟಿ ಹಾಲು ಹಿಡ್ಕೊಂಡು ಬರ್ತಾ ಇದ್ದಾಳೆ. ದೃಷ್ಟಿಯನ್ನು ನೋಡಿ ಅವನಿಗೆ ಅವಳ ಅಂದವನ್ನು ನೋಡಿ ತುಂಬಾ ಸಂತೋಷ ಪಡ್ತಾ ಇರ್ತಾನೆ ದತ್ತ. ಹಾಗೆ ಹಾಲು ಹಿಡ್ಕೊಂಡು ಬಂದು ದೃಷ್ಟಿ ದತ್ತನ ಪಕ್ಕ ಕೂತ್ಕೊಳ್ತಾನೆ. ದತ್ತನಿಗೆ ಒಂಥರ ಕಸಿಬಿಸಿ ಆಗ್ತಾ ಇರ್ತದೆ. ಯಾವಾಗಲೂ ಇಷ್ಟು ದಿವಸ ಒಟ್ಟಿಗೆ ಇದ್ದರೂ ಕೂಡ ಇದು ಮೊದಲ ರಾತ್ರಿ ಅನ್ನುವಾಗ ಮನಸ್ಸಲ್ಲೇನೋ ಕಸಿಬಿಸಿ ಆಗ್ತಾ ಇರ್ತದೆ, ತಳಮಳ ಆಗಿರ್ತದೆ. ಏನು ಮಾಡೋದು, ಹೇಗೆ ಮಾತಾಡೋದು, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇಬ್ಬರು ಕಣ್ಣನ್ನೇ ನೋಡ್ಕೊಳ್ತಾ ಇರ್ತಾರೆ. ದೃಷ್ಟಿ ಕೂಡ ದತ್ತನ ಕಣ್ಣನ್ನೇ ನೋಡ್ತಾ ನಾಚ್ತಾ ಇರ್ತಾಳೆ. ಹಾಗೆ ದತ್ತ ಹಾಲು ಕುಡಿ ಅಂತೇಳಿ ಹೇಳ್ತಾನೆ. ಇಲ್ಲ, ನೀವು ಕುಡೀರಿ ಅಂತೇಳಿ ದೃಷ್ಟಿ ಹೇಳ್ತಾಳೆ. ಇಲ್ಲ, ಮೊದಲು ಗಂಡ ಕುಡಿಬೇಕು ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಇಲ್ಲ, ಈ ಅದು ಶಾಸ್ತ್ರ ಏನೇ ಇರಲಿ ನೀನು ಕುಡಿ ಅಂತ ಹೇಳಿ ದತ್ತ ಹೇಳ್ತಾನೆ. ಆದರೆ ದೃಷ್ಟಿ ಕೇಳೋದೇ ಇಲ್ಲ, ದತ್ತನೇ ಕುಡಿಬೇಕು ಅಂತ ಹೇಳಿ. ಆಯಿತು, ಹೆಂಡ್ತೀರು ಹೇಳಿದ್ದು ಗಂಡ ಕೇಳಬೇಕು, ಮದುವೆ ಆದಮೇಲೆ ಅಷ್ಟೇ ಅಲ್ವಾ, ಹೆಂಡತಿ ಹೇಳಿದಾಗ ಕೇಳಬೇಕು ಅಂತ ಹೇಳ್ಕೊಂಡು ದತ್ತ ಹಾಲು ಕುಡಿತಾನೆ. ದತ್ತ ಹಾಲು ಕುಡಿದ ನಂತರ ಸ್ವಲ್ಪ ಹಾಲನ್ನು ದೃಷ್ಟಿ ಕುಡಿದು ಹಾಲಿನ ಗ್ಲಾಸನ್ನು ಅಲ್ಲಿ ಕೆಳಗೆ ಇಟ್ಬಿಡ್ತಾರೆ. ಆಮೇಲೆ ನಾಚ್ಕೊಂಡು ಕೆಳಗೆ ನೋಡ್ತಾ ಇರ್ತಾಳೆ ದೃಷ್ಟಿ. ಇವನಿಗೆ ಏನು ಮಾಡಬೇಕು ಅಂತೇಳಿ ದೃಷ್ಟಿಯನ್ನೇ ನೋಡ್ತಾ ಇರ್ತಾನೆ. ದೃಷ್ಟಿಯ ಅಂದವನ್ನು ನೋಡಿ ದೃಷ್ಟಿಯ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇರ್ತದೆ ನಮ್ಮ ದತ್ತನಿಗೆ. ಹಾಗೆ ಮೆಲ್ಲನೆ ಕೈಯನ್ನು ತಂದು ದೃಷ್ಟಿಯ ಕೈ ಮೇಲೆ ಹಿಡ್ ಇಟ್ಟು ದೃಷ್ಟಿಯ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾನೆ ದತ್ತ. ಈ ಒಂದು ದತ್ತನ ಪ್ರೀತಿಯ ಸ್ಪರ್ಶದಿಂದ ತುಂಬಾ ರೋಮಾಂಚನವಾಗಿ ಕಣ್ಣನ್ನು ಮುಚ್ಚಿಕೊಳ್ತಾಳೆ ದೃಷ್ಟಿ. ಆ ಒಂದು ಪ ಮೊದಲ ಆ ಸ್ಪರ್ಶದ ಅನುಭವದಿಂದ ಅವಳು ತುಂಬಾ ಖುಷಿ ಪಡ್ತಾ ಇರ್ತಾಳೆ, ಕಣ್ಣನ್ನು ಮುಚ್ಚಿ ಅನುಭವಿಸ್ತಾ ಇರ್ತಾಳೆ. ಅದಾದ ನಂತರ ನೆಕ್ಸ್ಟ್ ದತ್ತ ಅವಳು ಕಣ್ಣು ಮುಚ್ಚಿದ್ದನ್ನು ನೋಡಿ ಅವಳ ಹತ್ರ ಹತ್ರ ಹೋಗ್ತಾನೆ. ಆಗ ಏನ್ರಿ ಅಂತ ಹೇಳಿ ಕೇಳ್ತಾಳೆ ದೃಷ್ಟಿ. ನೀನು ಈಗ ಮಾತಾಡುವ ಸಮಯ ಇದಲ್ಲ, ಇದು ಬರೀ ಮಾತಲ್ಲಿ ಮಾತಾಡ್ತಾ ಕಳೆದುಕೊಳ್ಳುವಂತಹ ಸಮಯ ಅಲ್ಲ, ಮುತ್ತು ಕೊಡುವಂತಹ ಸಮಯ, ಮುತ್ತಲ್ಲಿ ಮತ್ತೇರಿಸುವಂತಹ ಸಮಯ ಅಂತ ಹೇಳ್ಕೊಂಡು ತುಂಬ ಹತ್ತಿರ ಬಂದು ಮುತ್ತನ್ನು ಕೊಡ್ತಾನೆ ದತ್ತ. ಆ.
ಒಂದು ಏನು ಹೇಳೋದು, ಆ ಥರ ಒಂದು ರಸಮಯ ಕ್ಷಣವನ್ನು ದೃಷ್ಟಿ ಅನುಭವಿಸ್ತಾ ಇದ್ದಾಳೆ. ಇವತ್ತಿನ ದಿನ ದೃಷ್ಟಿ ಕಷ್ಟಪಟ್ಟದಕ್ಕೂ ಸಾರ್ಥಕ ಅಂತ ಹೇಳ್ಬೋದು. ಎಲ್ಲ ಕಷ್ಟಗಳು ದೂರ ಆಗಿ ತನ್ನ ಗಂಡನನ್ನು ಗಂಡನ ಸಂಪೂರ್ಣ ಪ್ರೀತಿಯನ್ನು ಇವತ್ತು ದೃಷ್ಟಿ ಪಡ್ಕೊಳ್ತಾಳೆ. ನೆಕ್ಸ್ಟು ಇವತ್ತು ಹನಿಮೂನ್ ಅಂತೂ ನಡೀತದೆ, ಫಸ್ಟ್ ನೈಟ್ ಅಂತೂ ನಡೀತದೆ. ಅದಾದ ನಂತರ ನೆಕ್ಸ್ಟು ಇನ್ನು ಒಂಬತ್ತು ತಿಂಗಳಲ್ಲಿ ನಮ್ಮ ಪುಟ್ಟ ದತ್ತನ ಅಥವಾ ಪುಟ್ಟ ದೃಷ್ಟಿ ಪುಟ್ಟ ಲಕ್ಷ್ಮಿ ಬರ್ತಾಳ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಅದರ ಮೊದಲು ಇಲ್ಲಿ ಶರಾವತಿಗೆ ಏನು ಷಡ್ಯಂತ್ರವನ್ನು ಮಾಡಬೇಕಾಗಿದೆ. ನೆಕ್ಸ್ಟ್ ಅವಳು ತನ್ನ ಪ್ರಥಮ ರಾತ್ರಿಯನ್ನು ಕ ಮುಗಿಸಿಕೊಂಡು ನಾಳೆ ನಾಳಿನ ಸಂಚಿಕೆಯಲ್ಲಿ ಅವಳು ಅಕ್ಕನನ್ನು ಭೇಟಿಯಾಗಲಿಕ್ಕೆ ಅಂತೇಳಿ ಹೋಗ್ತಾಳೆ. ಅಕ್ಕನಿಗೆ ಹೀಗೆ ಮಾಡಿದ್ಯಾರು, ಯಾಕೆ ಚೂರಿ ಹಾಕಿದ್ದು, ಇದರ ಹಿಂದೆ ಇರುವ ಷಡ್ಯಂತ್ರ ಯಾರು ಮಾಡಿದ್ದು, ಈ ಶರಾ ಕೆಲವರ ಮೇಲೆಲ್ಲ ಡೌಟ್ ಅಂದರೆ ಶರಾವತಿಯೇ ಈ ರೀತಿ ಮಾಡಿರ್ಬೋದು ಅಂತ ಹೇಳಿ ದತ್ ದೃಷ್ಟಿಗೆ ಡೌಟ್ ಬರ್ತದೆ. ನೆಕ್ಸ್ಟು ಶರಾವತಿಯನ್ನು ಎನ್ಕ್ವೈರಿ ಮಾಡ್ತಾಳ, ಶರ ಈ ಒಂದು ಷಡ್ಯಂತ್ರ ಮಾಡಿ ಶರಾವತಿಯನ್ನು ಟ್ರ್ಯಾಪ್ ಮಾಡ್ತಾನ ದತ್ತ. ಏನಿದ್ರು ಇದು ನಮ್ಮ ದೃಷ್ಟಿಗೆ ಸಪೋರ್ಟಾಗಿ ಇದ್ದೇ ಇರ್ತಾನೆ. ಹಾಗಾಗಿ ಶರಾವತಿ ಆದಷ್ಟು ಬೇಗ ದತ್ತನ ಮುಂದೆ ಸಿಕ್ಕಿ ಬೀಳಲಿ ಅಂತೇಳಿ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತೇಳಿ ಅಂದ್ಕೊಂಡಿದ್ದೇನೆ. ಹೀಗೇನೆ ಬೇರೆ ಬೇರೆ ಡೈಲಿ ಅಪ್ಡೇಟ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, bye bye, take care, thank you.